ರಾಜ ರಾಜ.
ನಮ್ಮ ನಿಶಾ ಅವ್ರಿಗೆ ಸೌತಿ ಇರೋದಾದ್ರೂ ನಿಜಾನ?
ಶಿವು ಫ್ಯಾನ್ಸಿಗೆ ಕೂಡ ಒಂದು ಸಿಹಿಯಾದ ವಿಷಯ. ಯಾರು ನಿಮ್ಮ ಯಜಮಾನ್ರು ನಂಗೆ ಕಣ್ಣು ನೋಡಿದ್ರು.
ಈ ಹೆಣ್ಣು ಗಿಣ್ಣು ಎಲ್ಲ ಬೇಡ.
ಪಂಚಾಯ್ತಿ ಪರಮೇಶ್ ಬಿ ಅವ್ರಿಗೆ.
ಮನೆ ಓನರ್ಗೇನೆ ನಮ್ ಡೈರೆಕ್ಟ್ರು ಮನೆ ಬಿಟ್ಟು ಹೋಗು ಅಂತಾರೆ. ಫೈನಲಿ ಪ್ಯಾಕಪ್ ಆಯ್ತು, ಪ್ಯಾಕಪ್ ಪ್ಯಾಕಪ್ ಆಯ್ತು. So good morning, YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಶೂಟಿಂಗ್ನ ಎರಡನೇ ದಿನ. ಊರು ಗೊತ್ತಲ್ಲ, ನಮ್ಮ ಸೀನನ ತಂಗಿಯ ಅಮ್ಮ, ಮನಿಕನ ಅಮ್ಮ, ಅವಳು ನಿದ್ದೆಗೆ ಜಾರಿದ್ದಾಳೆ. ನಿದ್ದೆಗೆ ಜಾರಿಲ್ಲ, ಎದ್ದೋಳೆ. ಬಂದ್ ಸೀನ ಬಂದ, ಸೀನ ಬಂದ, ಸೀನ ಬಂದ. ಹಾಯ್ ಸೀನಾ.
Hi, good morning.
ಇವ್ರು ಯಾರು ಗೊತ್ತಾ? ನಮ್ಮ ಸರಿಗಮಪ ರಾಜು ಸರ್.
ನೀವು ಹೆಂಗೆ ಓಡಾಟ ಎಲ್ಲ ಹೆಂಗೆ ಇದ್ರ ಹೆಂಗೆ?
ಒಂದ್ ವೇಳೆ ಎಷ್ಟೋ ಸಲ ನಾನು ನಡ್ಕೊಂಡೇ ಬರ್ತೀನಿ. ಪ್ರತಿಯೊಂದು ಎಂಜಾಯ್ ಮಾಡ್ಬೇಕು ಮೇಡಮ್. ಒಂದ್ ಕಡೆ ಒಂದು ಅರ್ಧ ಟೀ ಕುಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಒಂದ್ಸಲಿ ಎರಡು ಸಲ ಜ್ಞಾಪಕ ಮಾಡ್ಕೋಬೇಕು. ಅದೆಲ್ಲ ನಾನು ಅನುಭವಿಸ್ತೀನಿ.
ಫಸ್ಟೇ ಗೊತ್ತಾಗ್ಲಿಲ್ಲ, ನೀವು ಟೋಪಿ ಎಲ್ಲ ಹಾಕೊಂಡು ಕವರ್ ಮಾಡ್ಕೊಂಡು ಕೂತ್ಬಿಟ್ಟಿದ್ರಲ್ಲ, ಹಂಗಾಗಿ.
ಚಳಿ ಅಲ್ವಾ?
ಸರ್ರು ನಮ್ಮ ಅಣ್ಣಯ್ಯ ಸೀರಿಯಲ್ಗೆ ಇವತ್ತು ಹಾಡೋದಿಕ್ಕೆ ಬರ್ತಿದ್ದಾರೆ. ಪಾಪ ನಮ್ ಸೀನಾ ಕಷ್ಟ ಆಯ್ತಾಯ್ತಾ ಸೀನಾ ನಿಮ್ಗೆ?
ನೋಡಿ, ಇದು ನಮ್ಮ ಪರಿಸ್ಥಿತಿ. ಎಲ್ಲ ಕಷ್ಟ ಪಡಬೇಕು ಆಕ್ಟರ್ ಆಗ್ಬೇಕಂದ್ರೆ.
ಏನ್ ಕಷ್ಟ ಆಯ್ತೈತೆ ಆಕ್ಚುಲಿ ಆಯ್ತು ನಿಂಗಲ್ಲಿ?
ನೋಡಿ ಪಾಪ ಅವ್ರು ಹೆಂಗ್ ಕೂತಿದ್ದಾರೆ, ನಾವೇ ಕೂತಿದ್ದೀವಿ.
ಹೌದು, ನಮ್ ರಾಜು ಸರ್ನ ನೋಡಿ, ಅವರು ಅಡ್ಜಸ್ಟ್ ಅಲ್ಲಿ ಕೂತಿದ್ದಾರೆ, ಸೀನಾನು ಅಡ್ಜಸ್ಟ್ಮೆಂಟ್ ಅಲ್ಲಿ ಕೂತಿದ್ದಾರೆ.
ಏನೋ ನಾವು ಸ್ವಲ್ಪ ಝೀರೋ ಸೈಜ್ ಇರೋದ್ರಿಂದ okay.
Actually Raju sir zero size ಗೊತ್ತಾ?
ಅಲ್ಲ, ಅದನ್ನೇ ಹೇಳಿದ್ದು ನಾವು.
ನಾವು ಓಕೆ ಓಕೆ ಓಕೆ. ಆ ಪ್ಲೇಸ್ ಅಲ್ಲಿ ಗುಂಡಮ್ಮ ಬಂದಿದ್ರೆ
ಎಲ್ಲಿ ಕಿಟಕಿಯಿಂದ ಆಚೆ ತಲೆ ಇರ್ತಿತ್ತು.
ನೀವು ತಳ್ತಿರ್ಲಿಲ್ಲ. ಅದೇ ನಿಮ್ಮನ್ನ ಪಕ್ಕ ಅವಳು ತಳ್ಳಿರೋಳು.
ಅವಳೇ ತಳ್ಬಿಟ್ಟಿರೋಳು. ಇದನ್ನ ನೋಡ್ರೆ ಬೈತಾಳೆ ಈಗ. ಕಟ್ ಮಾಡಿ ಇದನ್ನ.
ನೋ ವೇ, ಚಾನ್ಸೇ ಇಲ್ಲ.
No way, chance ಇಲ್ಲ. Susmit, Why you are change the seat?
Yes. Comfortable, comfort కోసం.
Comfort కోసం చేసారు.
ನೋಡಿ.
ಚೇಂಜ್.
ಆರಾಮಾಗಿ ಹಿಂಗೆಲ್ಲ ನಿಡ್ಕೊಂಡು ಬರ್ಬೋದು.
ರಾಜನ್ ತರ ಮುಂದೆಗಡೆ ಅರ ಏನದು ಸೇವಕರು ತರ ಅಡ್ಜಸ್ಟ್ ಮಾಡ್ಕೊ ಕೂತಿದ್ರಿ. ಈಗ ರಾಜನ್ ತರ.
ಮುಂದೆ ಸೇವಕನ್ ತರ ಇದೆ, ಇದು ಹಿಂದೆ.
ಅದೇ ಅದೇ ಮುಂದೆ. ಈಗ ರಾಜ ಅದು ಕಾಲ್ ಮೇಲ್ ಕಾಲು ಇಡೀ.
ರಾಜ ರಾಜ.
ರಾಣಿ ಎಲ್ಲಿದ್ದಾರೆ ಸುಷ್ಮಿತ್?
ರಾಣಿ, ರಾಣಿ ಕಾಯ್ತಾ ಇದ್ದಾಳೆ.
ರಾಜ ಸರ್, ನಾವು ಮಸಾಲೆ ಪುರಿ ತಿನ್ನಕ್ಕೆ ಅಂತ ಅಂಗಡಿಗೆ ಹೋಗಿದ್ವಿ. ಅಲ್ಲಿ ನಿಮ್ ವ್ಲಾಗ್ ಅಲ್ಲಿ ನಮ್ಮನ್ನ ತೋರ್ಸಿದ್ರಲ್ಲ, ಅದನ್ನ ನೋಡ್ಬಿಟ್ಟು ನನ್ ಕಂಡು ಹಿಡಿದು ಮಾತಾಡ್ಸಿದ್ರು.
ಅಂದ್ರೆ ನೋಡಿ ಸೀನ್ ಅವ್ರೆ, ನಮ್ಮ ಗುಟ್ಟುಗು ಅನ್ನೋದು ಎಷ್ಟು ವರ್ಲ್ಡ್ ಫೇಮಸ್ ಅಂದ್ರೆ ನಾವು ಪ್ರಖ್ಯಾತಿ ಮಾಡಿದ್ದೀವಿ.
ಪ್ರಖ್ಯಾತಿ ಮಾಡೋದಿರ್ಲಿ, ಪಾಪ ಅವಳು ನಿದ್ದೆ ಮಾಡಕ್ ಬಿಡಿ. ಅವಳು ಪಾಪ ಲೈಟ್ ಹಾಕಿ ಹಾಕಿ ಎಬ್ಬಿಸ್ತಾ ಇದ್ದಾಳೆ.
ಆದ್ರೂ ನೀವು ನನ್ಗೊಂದು ಕೃತಜ್ಞತೆ, ನನ್ಗಲ್ಲ ನನ್ಗಲ್ಲ, ನನ್ನ
So much. ಚಾನಲ್ಗೆ ನನ್ನನ್ನು ಗುರುತಿಸೋ ತರ ಮಾಡಿದೀರಾ, thank you.
S S.
ಹೀಗೆ ಚೆನ್ನಾಗಿ ಎಲ್ಲರೂ
ಗುಟ್ಟುಗೋಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್.
ಸಸ್ಕ್ರೋ ಸಸ್ಕ್ರೋ. ಕಾಫಿ ಕುಡಿಯೋಣ.
ಪ್ಲೀಸ್ ಸಬಕರ.
ಹಾ, ಸುಪ್ಪ ಬರ್ಕರ್ ಗೋ. ಯಾ ಯಾ ಯಾ.
ಗೋ ಶೂಟ್ ಈಗ.
ಎಸ್. ಲೇ ಅಕ್ಕ, ಇದೇ ಹಾಕ್ಲಿಲ್ಲ ನೀನು. ಏನ್ ನಿಮ್ಮ ಅಮ್ಮಂಗೆ ಏನೋ ಆಗೈತೆ, ಗಂಡನ ಜೊತೆ ಜಗಳ ಆಡ್ಕೊ ಬಂದಿರ್ತಾಳೆ ಮನೇಲಿ, ಇಲ್ಲ ಗಂಡನ ಜೊತೆ ಬಿಟ್ಟು ಬಂದಲ್ಲ ಅನ್ನೋ ಫೀಲಿಂಗಿಗೆ ಇದೆಲ್ಲ ಮಾಡ್ತಾಳೆ ಇವಾಗ.
ನಮ್ಮ ನಿಶಾ ಅವ್ರಿಗೆ ಸೌತಿ ಇರೋದಾದ್ರೂ ನಿಜಾನ? ಆ ಸೌತಿ ಇರೋದಾದ್ರೂ ಎಲ್ಲಿ ತಿಳ್ಕೊಳ್ಳೋಣ ಈಗ. ಆ ಸೌತಿನೇ ಇವಳು, ಸೌತೆಕಾಯಿ ಸೌತಿ ಮಂಜಿ.
ಈ ಸೌತಿನ ಈ ತಂಗಿದೆಲ್ರು ಓಡ್ಸಿದ್ಮೇಲೆ ಅವಳ ಗಂಡಂಗೆ ಎರಡನೇ ಮದ್ವೆ ಮಾಡ್ತಾಳೆ ನಿಶಾ ಅಲ್ಲ ಅಲಿಯಾಸ್ ಪಾರು. ಎಲ್ಲ ನ್ಯೂಸರು ಇಲ್ಲೇ ಇದೀವಿ ಈಗೂ. ಉಂಟೆ. ಮೊದಲನೇ ವಿಕೆಟ್ ಈ ಮನೆಯಿಂದ ಹೋಗ್ತಿರೋದು ನಮ್ ಗುಂಡಮ್ಮ. ಗುಂಡಮ್ಮ, ನೀನು ಅಳ್ತೀಯಾ ನೀನು?
ನಿಜ ಹೇಳ್ತೀನಿ, ಅವಾಗ ರೆಕಾರ್ಡ್ ಮಾಡು.
ಅವಾಗ ಅವಾಗ ರೆಕಾರ್ಡ್ ಮಾಡ್ತೀನಿ ಆಯ್ತಾ? ಪಾರು ಫ್ಯಾನ್ಸ್ಗೆ ಒಂದು ಸಿಹಿಯಾದ ವಿಷಯ, ಶಿವು ಫ್ಯಾನ್ಸಿಗೆ ಕೂಡ ಒಂದು ಸಿಹಿಯಾದ ವಿಷಯ. ಓಕೆ, ಬರ್ಬೇಕು ಬರಬೇಕು, ಹನುಮಂತವರು ಬರಬೇಕು. ಹೇಗಿದ್ದೀರಿ?
ಹೇಳು.
ವೀರಭದ್ರ.
ಹೇಳು, ಏನ್ ಮಾತಾಡ್ದೆ ಹೇಳು. ಪಾಪ ಫೋಟೋ ಎಲ್ಲ ಬಿಡಲ್ವಲ್ಲ.
ವೀರಭದ್ರ.
ಚೆನ್ನಾಗಿದೆ ಕಣ.
ವೀರಭದ್ರ ನೋಡಿದ್ರಲ್ವಾ, ಅವ್ರು ಫುಲ್ ಕೇಳ್ತಿದ್ದಾರೆ ಎಲ್ರು. ಇನ್ನೊಂದು ಅಣ್ಣಯ್ಯ Annaya log ಮಾಡಿ, ಅಣ್ಣಯ್ಯ ಲಾಗ್ ಮಾಡಿ ಅಂದ್ರು ಆಯ್ತಾ? ಅದಕ್ಕೆ
ಅವನ ತಂಗಿಯ ಮದುವೆ ಜೋರು ಜೋರು ಜೋರು.
ಹೇಗಿದ್ದೀರಾ?
ಸೂಪರ್.
ಎಷ್ಟು ದಿನ ಆದ್ಮೇಲೆ ನಾನು ಬಂದಿದ್ದೀನಿ.
ಭಾರಿ ಖುಷಿ ಆಯ್ತು ಕಣೆ. ಇದು ನಮ್ಮ ತಗೋತೀವಿ. ನಮ್ಮ ಮಗ ಇದಲ್ಲ.
ಪರ್ಸುಗೂ ಮಂಜುಗೂ ಮದ್ವೆ ಹೇಗಿರುತ್ತೆ ನೋಡ್ಬೇಕಾ?
ಸೂಪರ್.
ಈ vlog full ನೋಡಿ. ಏ ಮುಖ ತೋರಿಸಿದ್ರೆ ಸರಿ. ಪರ್ಸು ಪಾರು, ನಿಮ್ಮ ಯಜಮಾನ್ರು ನಂಗೆ ಕಣ್ಣು ನೋಡಿದ್ರು ನಿಜ. ಬೇಡವಾ? ಇಲ್ಲ.
ಮಂಜಿದು 16 ಪ್ರೋ.
ಪಾರ್ಟಿ ಇನ್ನೊಂದು ಐಫೋನ್ ಬಂದ್ಮೇಲೆ ತಗೊಳ್ತೀನಿ ಆಯ್ತಾ?
ನಾನು ಸ್ಟೈಲಾಗಿ ತಿನ್ನೋದು ಒಂದು.
ಹಾ.
ಅದು ಹೆಂಗ ತಿಂತಿರ್ತೀನಿ, ನಿಧಾನಕ್ಕೆ ತಿನ್ಬೇಕು.
ತಿನ್ನು ಒಂದ್ಸರಿ ಸ್ಟೈಲಿಶ್ ಆಗಿ ತಿನ್ನೋದು ತೋರ್ಸು ನೋಡೋಣ.
ಯೂಟ್ಯೂಬ್ಗೆ 16 ಪ್ರೋ.
ವಾ.
ಪರ್ಸನಲ್ ಯೂಸ್ಗೆ ವರ್ಲ್ಡ್ ಕಾಸ್ಟ್ಲಿಯೆಸ್ಟ್ ಫೋನ್ ಬೇಕು.
ಯಾವುದು? ಎರಡಕ್ಕೂ ಅದೇ. ನಮ್ಮ ಮಾವ ಫುಲ್ ರೆಡಿ ಆಗ್ತಾವ್ರೆ. ಏ ಮಾವ ಫೋನಲ್ಲಿ ಅವ್ರೆ, ಫೋನಲ್ಲಿ. ಪರ್ಸು ಅವರು ನಮ್ಮ ಸೆಟ್ಟಿಗೆ ಬಂದಿದ್ದಾರೆ. ಏ ಪರ್ಸು, ಎಸ್ಕೇಪ್ ಆಗ್ತಿದ್ದೀರಾ ವಿಡಿಯೋ ಅನ್ನೋ ತಕ್ಷಣ? ಹುಡುಗಿರ್ ಮಧ್ಯೆ ಕೃಷ್ಣನ್ ತರ ಕೂತಿರೋ ಪರ್ಸುಗೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಏನು ಬೊಗ್ಳ್ರಿ, ಹೊಟ್ಟೆ ಹೊಂಡ್ರಿ, ಹೊಟ್ಟೆ ಕೊಂಡ್ರಿ, ಹೊಟ್ಟೆ. ಏಕೆ ಫೋನ್ ಇಟ್ಕೊ ಬರ್ತಾಳೆ? ಆ ಅಯ್ಯೋ ಪಾಪಿಗಳ.
ಬಿರಿಯಾನಿ ತಂದಿದ್ಯಾ ಚಿರು? ಚಿರು ಬಿರಿಯಾನಿ ತಂದಿದ್ಯಾ?
ಅಂದ್ರೆ ಈ ಸೆಲೆಬ್ರಿಟಿನ 3 ತಿಂಗಳಿಗೆ ಒಂದೊಂದ್ಸರಿ ಕರ್ಸೋದಲ್ಲ ನೀವುಗಳು?
ಅದಕ್ಕೋಸ್ಕರ ಸೆಲೆಬ್ರಿಟಿಗೆ ಸಪ್ರೇಟ್ ಕ್ಯಾರವ್ಯಾನು, ಅಲ್ಲೇ ತಿನ್ಬೇಕು. ಇಲ್ಲೆಲ್ಲ ಚಿಕ್ಕ ಸಣ್ಣ ಪುಟ್ಟ ಆರ್ಟಿಸ್ಟ್ಗಳು ಇದು.
ಹೌದಾ? ಛೇ ಛೇ, ನನ್ನನ್ನ ಸೆಲೆಬ್ರಿಟಿ ಅಂದ ಪರ್ಸು. ಈಗ ಏನಮ್ಮ ನಿಂದು ಪ್ರಾಬ್ಲಮ್ಮು?
ನೀನೇ ಪ್ರಾಬ್ಲಮ್ ನಂಗೆ, ದೊಡ್ಡ ಪ್ರಾಬ್ಲಮ್ ನೀನು.
ನೋಡಿ ಈ ಹುಡುಗಿನ ಹತ್ರದಿಂದ ನೋಡ್ರಿ ಎಷ್ಟು ಭಯಂಕರವಾಗಿರ್ತಾಳೆ ಅಂತ. ಅದ್ರಗಿಂತ ಭಯಂಕರ ಇಲ್ಲೊಬ್ಳಿದ್ದಾಳೆ. ಇವ್ಳಂತೂ ಇನ್ನೂ ಭಯಂಕರ, ನಟ ಭಯಂಕರಿ. ನೋಡಿ ಅಲ್ಲಿದಾರಲ್ಲ, ನೋಡಿ ಇವ್ರು ಇದಾರಲ್ಲ, ಪಾರುಂಕರಿ ಪಾರುಂಕರಿ ಅಂತಿದಾರಲ್ಲ, ಇವರು ನಮಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾರೆ. ಇವ್ರ ಮೇಲೆ ಒಂದು ಕಂಪ್ಲೇಂಟ್ ಫೈಲ್ ಮಾಡಬೇಕು ಅಂತಿದ್ದೀನಿ ನಾನು.
ಹಾಕಿ ನೀರು. ಅಣ್ಣ ನೋಡಮ್ಮ, ಬಾಯಿ ಬಿಡ್ಬೇಡ ಜಾಸ್ತಿ, ಕಣ್ಬಿಡು.
ಎಲ್ಲ ಫೋಟೋ ತಗೋತಾರೆ ಗ್ರೂಪ್ ಗ್ರೂಪ್ದು ನಮ್ದು ಟೀಮ್ದು.
ಖುಷಿ ಹಾಕಿ. ರೋಲ್ ರೋಲ್ ಎತ್ಕೊಳ್ರಿ ಬಿಂದಿಗೆ. ಯಾರು ಎತ್ಕೊಳ್ಳೋದು? ಓ, ಎತ್ಕೊಂಡು ಹೋಗ್ರಪ್ಪ, ಪಾಪ ಕಷ್ಟ. Roll.
Rolling sir.
Action.
ಪಾಪ ನಮ್ಮ ಮದುವೆ ಹುಡುಗಿ. ಇದು ಅರ್ಶಿನ ಶಾಸ್ತ್ರ ಆದಮೇಲೆ ಸ್ನಾನ ಮಾಡ್ಕೊಂಡು ಮತ್ತೆ ಹೇರ್ ಸ್ಟೈಲ್ ಮಾಡ್ಕೊಂಡು ಮತ್ತೆ ಸ್ಯಾರಿ ಚೇಂಜ್ ಮಾಡ್ತಿದ್ದಾಳೆ. ನೀನು ತುಂಬ ಪಾಪ, ಪಾಪಕ್ಕೆ ಪಾಪ ನೀನು. ಈ ಹುಡುಗಿ ಪಾಪ. ಏನದು, ತಣ್ಣೀರು ಸ್ನಾನ ಮಾಡಿಸಿದ್ವ ನಾವು ನಿಮಗೆ? ಇಲ್ಲ ಅಲ್ಲ?
ಬೆಚ್ಚಗೆ ಏನೋ ಮಾಡಿದ್ರು, ನನ್ನ ಪುಣ್ಯ.
ಅವಳ ಪುಣ್ಯಕ್ಕೆ ಬೆಚ್ಚಗಿರೋ ನೀರಲ್ಲಿ ಅರ್ಶಿನ ನೀರು ಉಯ್ದ್ವಿ.
ಆದ್ರೆ ಅದಕ್ಕೆ ಅರ್ಶಿನ ಮಿಕ್ಸ್ ಮಾಡಿ ಕಣ್ಣೊಳಗೆಲ್ಲ ಅರ್ಶಿನ ಹಾಕ್ಸಿದ್ರು.
ನಾನು ವಿಡಿಯೋ ಹಾಕ್ತೀನಿ, ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂತ ಗೊತ್ತಾಗುತ್ತೆ ನಿಮಗೆ. ನಮ್ಮ ಶ್ರುತಿ ಅಕ್ಕ.
ಇವ್ರು ಯಾರು ಸರಿಗೆ ಹಾಕ್ಲಿಲ್ಲ, ಎಲ್ಲ ಕಣ್ಣೊಳಗೆ ನೀರು ಹಾಕಿದ್ರು. ನಮ್ ಡೈರೆಕ್ಟರ್ ಒಬ್ರು ಕೊನೆಗೆ ಬಂದು ಬಚಾವ್ ಮಾಡಿದ್ರು ನನ್ನ.
ಇವತ್ತು ನಮಗೆ
ಬಲ ಕೂಡ್ ಬಂದಿದ್ರಿಂದ.
ಇವಳು ಮದ್ವೆ ಆಗೋದಕ್ಕೆ ನಾವೆಲ್ಲ ಕಷ್ಟಪಡಬೇಕು. ಇದ್ಯಾವ ಹುಚ್ಚು, ಇದ್ಯಾವ ಹಣೆ ಬರ. ನನ್ನ ಮದ್ವೆಗೆ ನೀವೆಲ್ಲ ಹಿಂಗೆ ಬರ್ತೀರಾ? ಕಾಣಿಸಲ್ಲ ನಾನು. ಇದು ನಂದು ನಾಲ್ಕನೇ ಸರಿ ಬಟ್ಟೆಯನ್ನು ಚೇಂಜ್ ಮಾಡ್ತಾ ಇದೀವಿ. ಇದು ನಮ್ದು ಮೆಹಂದಿ ಲುಕ್.
ಅವರು ಹೋಯ್ತು, ನೀವು ಹೋಯ್ತಾಕಿ.
ಮಿಮಿಕ್ ಮಾಡು.
ಆಡೆ ಗೊತ್ತಿಲ್ಲ, lip sync ಮಾಡಕ್ಕೂ ಗೊತ್ತಿಲ್ಲ. ಜನ ಹೆಂಗ್ ಹೊಡಿತಾರೆ ಗೊತ್ತಾ?
ಅದಂತೂ ಸತ್ಯ, ನೀನು ಹೊಡೆಯೋದಂತೂ ಸತ್ಯ. ಆ ರಿಯಾಕ್ಷನ್ ಹೆಂಗಾಯ್ತು ನೋಡಿ, ಯಾವ್ದಿದು ಸೈಕೋ ಮುದೇವಿ ಅನ್ನೋದು.
ಯಾರ್ದವ್ರಿಗಿನ ಸಂಕಟ ಇದೆ?
ಅವಳು ಹಂಗೆ ಹಂಗೆ ಹುಚ್ಚಿ ತರ ಆಡ್ತಿರ್ತಾಳೆ, ಇಡೀ ಸೆಟ್ಟಲ್ಲಿ ಹುಚ್ಚಿ ಅಂದ್ರೆ ಅವಳೆ. ಅದೃಷ್ಟವಂತರು ಬೇಗ ಮನೆಗೆ ಹೋಗ್ತಿದ್ದಾರೆ, ಆದ್ರೆ ನಾವು
ಏನು ಬೆಳಿಗ್ಗೆಯಿಂದ ಸುತ್ತಾನೆ ಇದೆಯಾ ರೀಲ್ ರಾಣಿ?
ಬೇಕಲ್ಲ, ಕಂಟೆಂಟ್ ಬೇಕು ಗುರು. ಏ ಹೋಗಿ.
ಬೆಳಿಗ್ಗೆ ಹಿಡ್ಕೊಂಡ್ಬಿಟ್ಟಿರ್ತಾಳೆ.
ಅಷ್ಟೇ.
ಏನ್ ಹೇಳ್ತೀರಿ?
ನಿಮ್ಮನ್ನ ನೋಡ್ಬೇಕು ಅಂತ ಜನ ಇಷ್ಟಪಡ್ತಾರೆ, ನಾನು ಏನ್ ಮಾಡ್ಲಿ? ಅವ್ರಿಗೋಸ್ಕರ ನಾನು ಇಲ್ಲಿ ವಿಡಿಯೋ ಮಾಡ್ತಿದ್ದೆ.
ಬರೀ ಡೌಗಳು, ಬರೀ ಡೌಗಳು ನಿಮ್ದು.
ನನ್ ತಪ್ಪಾ? ತಪ್ಪ ಹೇಳಿ.
ಏನ್ ಮಾತಾಡ್ದೆ ನಾನು?
ನಾನು ಏನ್ ಮಾತಾಡ್ದೆ?
ಏನ್ ಹೇಳಿದೆ?
ನಾನು ಏನ್ ಮಾಡ್ಬಾರ್ದು ಮಾಡದ್ನ? ಒಂದು ವಿಡಿಯೋ ಮಾಡ್ದೆ ಅಷ್ಟೇ. ಬಾಯ್ ಸರ್, ಬಾಯ್. ನಾವು ಮದ್ವೆ ದಿನ ಸಿಗುವ.
ಎಸ್, ಬರ್ತೀಯ ಮದುವೆಗೆ?
ಮತ್ತೆ ಮದ್ವೆಗೆಲ್ಲ ಕರೀತಾರೆ, ಬರ್ತೀನಿ.
ಮದುವೆ ಎಣ್ಣೆ ಇಲ್ಲ ಅಂದ್ರೆ?
ಯಾರು?
ಹ್ಞೂ, ಹೇಳ್ದೆ ಏನೋ ಇದೆಯಲ್ಲ.
ಮದುವೆ ಎಣ್ಣೆ ಇಲ್ಲ.
ನೀವೇ?
ನಾನೇ ಮದ್ವೆ ಎಣ್ಣೆ ಇಲ್ಲ. ಪರ್ಸು ಪರ್ಸು ಒಂಚೂರು ಮಾತಾಡಿ.
ಪರ್ಸುಗೆಲ್ಲ ಲೈನ್ ಹಾಕೊಂಡು.
ದೊಡ್ಡ ಮನೆ ಕಾಳಾಗ್ತಿದ್ದೀನಿ.
ಬರೀ ಇಂಥದೇ.
ಆದ್ರೆ ಆನೆನೆ ಯಾಕೆ ವಿಲ್ಲನ್ ಅಂತೀರಾ?
ಹುಷಾರ್ ಕಣಮ್ಮ ಆಮೇಲೆ.
ಒಳ್ಳೆಯವ್ರನ್ನ.
ಪರ್ಸು ಎಷ್ಟು ಬಸ್ ಸ್ಟ್ಯಾಂಡ್ ನೋಡಿಲ್ಲ.
ನೈಟ್ ಶೂಟಿಂಗ್ ನಡೀತಿದೆ, ನೈಟ್ ಶೂಟಿಂಗ್. ನಮ್ಮ ಮನೆಯಲ್ಲಿ ಮದುವೆಯ ಸಂಭ್ರಮ, ರಾತ್ರಿ ಶೂಟಿಂಗ್ ಆಗ್ತಿದೆ. ನಿಮ್ಗೊಬ್ರು ಮಕ್ಳ ಕಳ ತೋರಿಸ್ನ ಇಲ್ಲಿ ಹೋಯ್ತಾ? ಏ ಏ ಏ ಕುಮಾರಣ್ಣ, ಏ ಕುಮಾರಣ್ಣ, ಮಕ್ಳು ಕಳ್ಳ ಯಾಕ್ರೆ ಇಷ್ಟೋ ಶೂಟ್ ಮಾಡಿಸ್ತೀರಾ ನಮಗೆ? ಹಾಂ ಮಚ್ಚ, ನೀನು ಯಾಕೆ ಮದುವೆ ಆಯ್ತಿದ್ಯಾ ಇಷ್ಟೋ ತನಕ? ಬೇಕಿತ್ತ?
ಅಯ್ಯೋ, ನನಗೂ ಹಂಗೆ ಅನಿಸ್ತಾ ಇದೆ ತಾಳೆ. ನಂದಿನ್ನೂ
ನೀನು ಯಾಕೆ ಅವಳನ್ನ ಮದುವೆ ಆಗ್ತಿದ್ಯಾ?
ನೋಡಿ, ಟೈಮ್ ಎಷ್ಟು ನೋಡು.
ನೋಡಿ ಟೈಮು.
12:26. ಒಂದು ಏನಿಲ್ಲ ಅಂದರೂ ಒಂದು 8:30 9 ಗಂಟೆಯಿಂದ ರೆಡಿ ಆಗಿದ್ದೀನಿ. ಅದು ಎರಡನೇ ಸತಿ ಸ್ನಾನ ಮಾಡಿ, ಫುಲ್ ಮೇಕಪ್ ಮಾಡ್ಕೊಂಡು, ಹೇರ್ ಸ್ಟೈಲ್ ಮಾಡಿಕೊಂಡು ಎಲ್ಲ ಆಗಿ ನೋಡಿ. ನಮ್ಮ ಅಣ್ಣಂಗೆ ಹುಚ್ಚಿಡ್ದು ಬಿಸಿನೀರೆಲ್ಲ ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ದಾನೆ ರಾತ್ರಿ.
ಓ ಮಾವ, ಇವಳು ಮನೆ ಮನೇಲಿ ಇದ್ಲು ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು, ಯಾಕೆ ಮದುವೆ ಮಾಡ್ತಾ ಇದೀ ಈಗಲೇ?
ಇಟ್ಕೋಬೇಕು ಅಂತ. ರಾತ್ರೋ ರಾತ್ರಿ ಎಲ್ಲ ಇಂಥ ಶಾಸ್ತ್ರ ಮಾಡುವಂಥದ್ದು ಏನು
ಏನಿತ್ತು? ಯಾರಿಗ್ ಬೇಕು ಅಲ್ವಾ ಸೀನಾ?
ಹಾಡು
ಹಾಡಪ್ಪ ಪ್ಲೀಸ್, ದಯವಿಟ್ಟು. ಓಡ್ರೋ ಓಡ್ರೋ ಮಾತ್ರ.
ನಮ್ಮನೇಲಿ ಸ್ವರ ಸಿಗ್ತಿಲ್ಲ, ಇವ್ರ ಮನೇಲಿ ನಡೀತೀನಿ.
ಹಾ.
ಶ್ರುತಿ ಕಣೋ, ಸ್ವರ ಸಿಗಲ್ಲ.
ಶ್ರುತಿ ಅಲ್ಲೇ ಇದೆ, ನಮ್ಮಮ್ಮ ಬಂದ್ಬಿಡ್ತಾರೆ ಆಮೇಲೆ ಶ್ರುತಿ ಹೇಳಿದ್ಬಿಟ್ರೆ. ಅದಕ್ಕೆ ರಾಗನೇ ಹಿಡಿತೀನಿ.
ಹಾ, ರಾಘವಿನೂ ಇದ್ದಾಳೆ.
ಶೂಟಿಂಗ್ ಹೆಂಗ್ ಗೊತ್ತಾ ಕರೆಯೋರು? ಹಲೋ ಹಲೋ, ಯಾರು? ಹಾಂ, ಸ್ವರೂಪ್. ಹಾಂ, ಹೇಳಿ ಸರ್. ನಾಳೆ ಶೂಟಿಂಗು. ಹಾಂ, ಸರಿ ಸರ್. ಕಾಸ್ಟ್ಯೂಮು, ಕುರ್ತಾ ಅದೇ ಮೊನ್ನೆ ರಾಜು ಕೊಟ್ಟಿದ್ದು. ಹಾಂ, ಆಮೇಲೆ ಸರ್ ಬೇರೆ? ಹಾಂ, ಎರಡು. ಹಾಂ, ಇದು ಬೇಡ. ಹಾಂ, ಇಲ್ಲ, ಒಂದು ಕೆಲಸ ಮಾಡಿ, ಒಂದೆರಡು ತೊಗೊಂಡ್ಬಿಡಿ. ಹಾಂ, ನಾನು ಬೈತವ್ರ ಹೊಗಳ್ತವ್ರ. ಹಾಂ, ಸರಿ ಸರ್. ಹಾಂ ಹಾಂ ಹಾಂ, ಸರಿ. ಹಾಂ.
ಅಂದ್ರೆ ಮಿಸ್ ಆಗಿ ವಿಲ್ಲನ್ ಆಗ್ಬೇಕಾಗಿದ್ದವ್ರು ಇಲ್ಲಿ ಬಂದ್ಬಿಟ್ಟು ಸಹ ನಿರ್ದೇಶಕರಾಗಿದ್ದಾರೆ ಅಷ್ಟೇ. ಸಲ ನನಗೆ ಇದು ನೋಡು, 12 ಗಂಟೆಯಲ್ಲಿ ಊಟ ಮಾಡ್ತಾವಳೆ.
ದಿನ ಒಂದು ನಿಮಿಷ ಆದ್ರೂ ಬಿಡೋಣ. ಪ್ರತಿಯೊಂದು ವ್ಲಾಗ್, ಪ್ರತಿಯೊಂದು ನಿಮಿಷದಲ್ಲೂ ನಾನು ಇದೀನಿ ಇವಳು ವ್ಲಾಗಲ್ಲಿ. ನನ್ನ ಮಾನ ಮರ್ಯಾದೆ ಹರಾಜ್ ಮಾಡಿ.
ಇವರಿಬ್ರು ಮಧ್ಯೆ ಸಿಗಾಕೊಂಡಿರು ನಮ್ಮ ಮದ್ವೆ ಮಗಳು ಪಾಪ ಮುಖ ನೋಡಕ್ಕಾಗ್ತಿಲ್ಲ.
ರಿಯಾಕ್ಷನ್, ಬ್ರೋ ನಾನಂತೂ ಸಿಕ್ಕಾಕೊಂಡಿದ್ದೀನಿ
ಬ್ರೋ.
ಅಣ್ಣ.
ಹೇ, ಆಕ್ಚುಲಿ ನಿಮ್ ಜೋಡಿ ತುಂಬಾ ಚೆನ್ನಾಗಿದೆ. ವಾವ್, ಏನಾದ್ರೂ ಮುನ್ಸೂಚನೆ ತೋರಿಸ್ತಿದ್ಯಾ ನಿಮ್ ಈ ಜೋಡಿ?
ಹ್ಞೂ, ತೋರಿಸ್ತಿದೆ.
ಏಯ್, ಏನಕ್ಕೆ ಇಷ್ಟು ಗ್ಯಾಪ್ ಇಟ್ಟಿದ್ದೆ? ಇಷ್ಟು ಹಿಂಗಿಡೋ.
ಏನು ಮುನ್ಸೂಚನೆ ಬೇಕು ನಿಂಗೆ?
ಹಿಂಗಿಡೋ.
ನಂಗೆ ಅಂದ್ರೆ
ಮುನ್ಸೂಚನೆ ಇದೆ, ನಾನೊಂದು ತೆಗೆದು ರಾಚ್ತೀನಿ, ಇವನೊಂದು ತೆಗೆದು ರಾಚ್ತಾನೆ. ನನಗೆ ಅಷ್ಟೇ ಮುನ್ಸೂಚನೆ.
ಇದು ನನಗೆ ಇವಳನ್ನ ಮದುವೆ ಆದಮೇಲೆ ನಾನು ಫುಟ್ಪಾತಿಗೆ ಬಂದ್ಬಿಡ್ತೀನಿ.
ಏ ಪ್ಲೀಸ್ ಒಂದು ಡೆಮೋ ತೋರಿಸಿ.
ಅದಕ್ಕೆ ಪಾಪ ಇವಳು ಕಷ್ಟಪಟ್ಬಿಟ್ಟು ಇಟ್ಕೆ ಪಟ್ಕೆ ಎಲ್ಲ ಎತ್ತಿ ಬಿಲ್ಡಿಂಗ್ ಕಟ್ಟಿ ಗಾರೆ ಕೆಲಸ ಮಾಡಿ
ಇವಾಗ ಎಲ್ಲಿದ್ದೀರಾ?
ಅಂದ್ರೆ ಆಮೇಲೆ ಅವಳು ಸಣ್ಣ ಆಗೋದು.
ಇಟ್ಕೆಗೆ ಎಲ್ಲ ಹೋರಿ ಗಾರೆ ಕೆಲ್ಸಕ್ಕೆ ಹೋಗಿ. ಅಂದರೆ ಇವಳು ಯಾವುದೋ ಒಂದು ಮೀಮ್ಸ್ ರೀಲ್ಸ್ ನೋಡ್ತಿರ್ತಾಳೆ.
ಮಜಾ ಇಲ್ಲ ಇದು ಕಣೆ.
ಅದರಲ್ಲಿ ಈ ಇಟ್ಕೆ ಎಲ್ಲ ಓರೋರು ಸಿಕ್ಸ್ ಪ್ಯಾಕ್ ಕಾಣಿಸುತ್ತಲ್ಲ, ಇವಳು ಇಟ್ಕೆ ಎಲ್ಲ ಓರೋರು ಸಿಕ್ಸ್ ಪ್ಯಾಕ್ ಅಲ್ಲ, ನರ ಎಲ್ಲ ಕಾಣಿಸ್ಬಿಡುತ್ತೆ ಅಂತ ಅಕ್ಕ ಹೋಗೋದು. ಪಾಪ ತುಂಬ ಕಷ್ಟಪಡ್ತಾಳೆ. ಆಮೇಲೆ ರಾಮನಗರದ ಇದು ಬೆಟ್ಟಕ್ಕೆ ಹೋಗಿ ಬಂಡೆ ಎಲ್ಲ ಹೊಡೆಯೋದು ಅದೆಲ್ಲ ಇದೆ ಮುಂದೆ. ಅದೇ ಮುನ್ಸೂಚನೆ. ಹಾಂ, ಅವೆಲ್ಲ ಇದೆ, ತುಂಬ ಇದೆ ಮುಂದೆ.
ನಾಯಕರು ಬಂದ್ರು. ನಾಯಕರು, ನಾಯಕರೇ ನಿದ್ರೆ ಆಯ್ತಾ? ಇವ್ರೊಬ್ರು.
ಇವ್ರು ಬೇರೆ ಯಾರು ಅಲ್ಲ, ನಮ್ಮಪ್ಪ ಮಾದಪ್ಪಣ.
ಹೌದು,
ಬೈಲಿ ಹೇಳು, ಕಂಟೆಂಟ್ ಕೊಡೋದು ಪಾಪ.
ಬ್ಯಾಡ್ರು ಯಾಕ್ರು?
ರಾತ್ರಿ 12 ಬಾರೋ ಇಲ್ಲಿ.
ಏ ನಿಮ್ ಹಾಡು.
ಆ ಒಂದು ಟೆಂಟೆ ಹರಿದೋಯ್ತೈತೆ, ಕಂಟೆಂಟ್ ಅಂತ.
ಏ ಇವ್ರದ್ದು ಆಕ್ಚುಲಿ ಅಪಾಯವಿದೆ ಎಚ್ಚರಿಕೆಯಲ್ಲಿ ಸಖತ್ತಾಗಿರೋ ಹಾಡು ಬಂದಿದೆ ಅಲ್ವಾ?
ಇವರು ಕಳ್ಳ ಅಲ್ಲ ಆಯ್ತಾ, ಗೆಟಪ್ ಹಂಗಿದೆ. ನಮ್ಮ ಮ್ಯಾನೇಜರು ಕುಮಾರಣ್ಣ ಅಂತ. ಇಲ್ಲಿ ನಿಮ್ ದರ್ಶನ ಮಾಡ್ಬಿಡಿ ನೋಡಿ, ಈ ಫೇಸೆ ದಿನ ನಮ್ಗೆ ರೋದನೆ ಕೊಡೋ ಸೆಟ್ಟಲ್ಲಿ. ಆಕ್ಚುಲಿ G for ಗೋಲ್ ಇದ್ದಿದ್ದು, ನಾನು ಗೋವಾ ಮಾಡಿದ್ದೀನಿ, ಎಲ್ಲ ಅಳಿಸಿದ್ದೀನಿ ಗೋವಾ.
ಹಾ
ಟಿ ಫಾರ್ ಟೇಪ್ ಅಂತ ಇತ್ತು. ಯಾವತ್ತು ಟೇಪು ಗೀಪು ಎಲ್ಲ ಯೋಚನೆ ಮಾಡೋದು, ಟಾಪ್ ಬಗ್ಗೆ ಯೋಚನೆ ಮಾಡಬೇಕು.
ಹಾ
ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ಹಾ ನೋಡಿ, ಯಾವಾಗಲೂ ಹೆಣ್ಣು ಹೆಣ್ಣು ಈ ಹೆಣ್ಣು ಗಿಣ್ಣು ಎಲ್ಲ ಬೇಡ.
ಹಾ
ಹಿ ಹೆಣ್ಣಿಲ್ಲ ಹಿ. ಜೀವನದಲ್ಲಿ ದುಡ್ಡು ಮಾಡಬೇಕು, ಕಿಟ್ ಕಿಟ್ ಕಡಲೆ ಇಡಬೇಕು.
ಹಾ
ಸೊ ಅದಕ್ಕೆ ಬಾಕ್ಸ್ಗೆ ಕಿಟ್ ಅಂತಾರಲ್ವಾ, ಸೊ ಒಂದು ಕಿಟ್ ಇರಲಿ.
ಬಾಕ್ಸ್ಗೆ ಹೆಂಗೆ ಕಿಟ್ ಅಂತಾರೆ?
ಏ ನಮ್ಮ ಸ್ಕೂಲಲ್ಲಿ ಹಂಗೆ ಹೇಳ್ಕೊಟ್ಟಿದ್ರು. ನೋಡಿ, ಜೀವನದಲ್ಲಿ ದುಡ್ಡು ಬಹಳ ಮುಖ್ಯ ಅಂತ ಈಗ ತಾನೇ ಜಸ್ಟ್ ಮುಂಚೆ ಹೇಳಿದೆ.
ವಾವ್,
ಮಂಕಿ ಮಂಕಿ ಅವಳು ಅವರಿಬ್ರು. ಮನಿ ಮನಿ is important. ದುಡ್ಡಿಗೆ ದುನಿಯಾ ಅಂದ.
ದುಡ್ಡು ಮಾಡಿದ ದೊಡ್ಡ ದಣಿಗಳು, ದುಡ್ಡನ್ನೇ ದೇವರೆಂದರು, ದುಡ್ಡು ಎಲ್ಲ.
ಹಾ ಆಯ್ತು ಆಯ್ತು, ಕಂಟೆಂಟ್ ಉದ್ದ ಆಯ್ತು.
ಆಯ್ತು, ಚೆನ್ನಾಗಿರ್ಲಿಲ್ಲ,
ಚೆನ್ನಾಗಿತ್ತು ಕಣೆ, ನಂಗಿಷ್ಟ ಆಯ್ತು.
ಚೆನ್ನಾಗಿರ್ಲಿಲ್ಲ.
ಅವನೇ ಕರೀತಾನೆ, ನಾನು ಕಂಟೆಂಟ್ ಕೊಡ್ತೀನಿ ಅಂತಾರೆ, ಮಾತಾಡ್ತಾನೆ, ಹೋಯ್ತಾನೆ.
ಅಲ್ಲ ಅಲ್ಲ, ನಾನೇನೋ ಮಾತಾಡ್ಬೇಕಾದ್ರೆ ಮೊಬೈಲ್ ಇಲ್ಲ ಸೀನಾ, ಮೊಬೈಲ್ ಇರು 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 ಅಂತೀರಾ, ಈಗ ಕೊಟ್ಟರೆ ಬೇಡ ಅಂತೀರಪ್ಪ. ನೋಡಿ ಎಂತೆಂತ ಈ ಥರ ಎಲ್ಲ ಐಡಿಯಾಗಳು ನನಗೆ ಮಾತ್ರ ಬರಕ್ಕೆ ಸರ್.
ಈ ನಿಮ್ಮ ಕಲೆಯನ್ನ ಮೆಚ್ಚಿ ನಮ್ಮ ಮಾರಿಗುಡಿ ರಶ್ಮಿ ಅವರು 10 ರೂಪಾಯಿ ಕೊಡ್ತಿದ್ದಾರೆ.
ಒಂದು ಮೊಟ್ಕೊಂಡೆ.
ನನ್ನ ಟ್ಯಾಲೆಂಟ್ನ ಮೆಚ್ಚಿ 500 ರೂಪಾಯಿ ಕೊಟ್ಟಿರೋ ಪಂಚಾಯತಿ ಪರಮೇಶ್ ಬಿ ಅವ್ರಿಗೆ.
ಎಲ್ಲಿದ್ದೀರಾ ಪಂಚಾಯತಿ ಪರಮೇಶಿ
ಮಾರಿಗುಡಿಯಲ್ಲಿ ಆಲ್ಫಾಬೆಟ್ಸ್ನ ಅತ್ಯಂತ ಸೊಗಸಾಗಿ ಉಲ್ಟಾ ಪಲ್ಟಾ ಮಾಡಿದ್ದಕ್ಕಾಗಿ ಅಭಿನಂದನೆಗಳು ಸೀನಾ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಈ ಡೈಲಾಗ್ನ ಕಿತ್ತೋಗೋ ರೇಂಜ್ಗೆ ಅವಳಿಗಿಂತ ಅಸಹ್ಯವಾಗಿ ಹೇಳಿದ್ದಕ್ಕೆ ಅಭಿನಂದನೆಗಳು ರಶ್ಮಿ.
ಚಪ್ಪಾಳೆ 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 ಚಪ್ಪಾಳೆ.
ಅಲ್ಲ, ನಮ್ದೆಲ್ರದ್ದು ಒಂದ್ ಚಿಂತೆ ಆದ್ರೆ ಇವಮ್ಮಂಗ್ ಒಂಥರ ಚಿಂತೆ. ಹೋಗ್ ಮಲ್ಕೊಳಕೈಕಿಲ್ವ ನಿದ್ದೆ?
ಹೇಳಿ ನೀವೀಗ ಮಲ್ಕೋಬೇಕಂತ. ಎಷ್ಟು ಮಾತಾಡ್ತೀಯಲ್ಲ ಅಲ್ಲ ಅಂತ ಬಾಯಿಗೆ
ಕಾಂಟೆಕ್ಸ್ಟ್ ಕೊಡಬೇಕು ಅಂದ್ರೆ ಇವರೇ ಈ ಮನೆ ಓನರು.
ಹಂಗೂ ಸಮಸ್ಯೆ, ಮನೆ ಬಿಟ್ಟು ಹೋಗ್ಬಿಡು, ನಾವು ಮನೆ
ಮನೆ ಓನರ್ಗೇನೆ ನಮ್ ಡೈರೆಕ್ಟ್ರು ಮನೆ ಬಿಟ್ಟು ಹೋಗು ಅಂತಾರೆ.
ಮನೆ ಬಿಟ್ಟು ಹೋಗ್ಬಿಡು.
ಅಲ್ಲಕ್ಕನಮ್ಮ, ನೀನೊಂದ್ ರೂಮಲ್ಲಿ ಮಲ್ಕೊ, ನೀನ್ ಯಾರು ಕಟ್ಟಾಕಿದಾರ?
ನನ್ನ ಕಾರಲ್ಲಿ ಎಸಿ ಹಾಕೋ.
ನಂದು ಸ್ವಾಮೀಜಿಗಳು ಕೊಟ್ಟಿರೋದು. ಎಲ್ರು ಅವತಾರಗಳು ನೋಡಿ ಎಲ್ಲ ಸೈಕ್ ಆಗ್ಬಿಟ್ಟವ್ರೆ ಇಷ್ಟೊತ್ತಿನಲ್ಲಿ. ಒಂದೊಂದು ಶಾಲ ಹಾಕೋ ಸ್ಕ್ರಿಪ್ಟ್ ಓದು. ನನ್ನ ಕತೆ ನೋಡಿ, ಈ ಅಕ್ಕ ಮಾತ್ರ ಏನು ಇಲ್ಲದೆ ರೆಡಿ ಆಗ್ಬಿಟ್ಟು ಒಳ್ಳೆ ಗೊಂಬೆ ತರ ನಿಂತವಳೆ. ತಯ್ಯ ತಿಕ್ಕ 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 ತೈ ತಯ್ಯ ತಕ್ಕ ತೈ. ಅದೊಂದು ಸಾ ಇದಿದೆ.
ಯಪ್ಪ, ಫೈನಲಿ ಪ್ಯಾಕಪ್ ಆಯ್ತು. ಪ್ಯಾಕಪ್ ಪ್ಯಾಕಪ್ ಆಯ್ತು.
ಎಷ್ಟು ಖುಷಿ ಆಗ್ತಿದೆ ಇವತ್ತು. ಎಸ್ ಎಸ್, ಬೇಕಪ್ ಮಚ್ಚ, ಪ್ಯಾಕಪ್ ಆಯ್ತು, ಪ್ಯಾಕಪ್ ಆಯ್ತು, ಪ್ಯಾಕಪ್ ಆಯ್ತು ಮಚ್ಚ, ಪ್ಯಾಕಪ್. ಎಂತ ಕತೆ ನಂದು ಲಾಗ್ ಮಾಡೋಕ್ಕೋಸ್ಕರ 2 ಗಂಟೆ ರಾತ್ರಿಲಿ ಲಾಗ್ ಮಾಡಿಕೊಂಡು. ಪಾರು, ಲಾಸ್ಟ್ ನೀನೇ ಏನಾದರೂ ಹೇಳೋದಾದ್ರೆ, ಇನ್ನೂ ಜಾಸ್ತಿ ಇದೇ ಥರ ವೀಡಿಯೋಸ್ ಬೇಕಂದ್ರೆ ನಮ್ಮ Goodtogo YouTube channel
ಜಾಸ್ತಿ ಇದೇ ಥರ ವೀಡಿಯೋಸ್ ಬೇಕು ಅಂದರೆ Goodtogo YouTube ಚಾನಲ್ನ ಫಾಲೋ ಮಾಡಿ, ನಮ್ಮನ್ನೆಲ್ಲರನ್ನೂ ನೋಡಿ ಸಪೋರ್ಟ್ ಮಾಡಿ.
ಅದು ಹೀರೋಯಿನ್ ನಿದ್ದೆಗಣ್ಣದವ್ರೆ, ಅದಕ್ಕೆ ನೀನು ಎಡಿಟ್ ಮಾಡ್ತವ್ರಿಲ್ಲ. ಶಟ್ ಅಪ್ ನಾನ್ ಸೆನ್ಸ್, ಹೊಟ್ಟೆ ಉರಿ ಮನುಷ್ಯರು
ಎಲ್ಲ ನಿದ್ದೆಗಣ್ಣಲ್ಲಿದ್ದೀರಾ.
ಮಿಸ್ ಮಾಡಿದೆ.
ಅದನ್ನ ಮಿಸ್ ಮಾಡಿದೆ ನಿನ್ ಕಂಟೆಂಟ್ ಎಲ್ಲ.
2:30 ಪ್ಯಾಕಪ್ ಆಗಿದೆ. ಯಪ್ಪ, ಎಲ್ರಿಗೂ ಹೆಂಗಾಗಿದೆ ಅಂದರೆ ಎಷ್ಟೊತ್ತು ಮನೆಗೆ ಹೋಗಿ ಸೇರ್ಕೊಂಡು ಮಲ್ಕೊಬಿಡ್ತೀವಿ ಅನ್ನೋ ಥರ ಆಗಿದೆ.
ಬೆಚ್ಚಿಗೆ, ಚಳಿಗೆ.
ಇವತ್ತಿನ ಈಗಿನ ಈ ಲಾಗಿನ ತಿಕ್ಲ ಥರ ಮಾತಾಡ್ತಿದ್ದೀನಿ, ನಿದ್ದೆ ಇಲ್ಲ, ಏನೇನೇನೋ ಮಾತಾಡ್ತಿದ್ದೀನಿ. ನೀವು ಬರ್ತಿದ್ದೀರಾ? ಯಾವ ಏರಿಯಾ? ಅಲ್ಲೇ ಎರಡು ಕಳಿ. ಸೊ ಎಲ್ಲರೂ ನೋಡಿ ನೋಡಿ ಎಲ್ಲ ಹೋಗೋ ಥರ ಮಾಡ್ತಿದ್ದಾರೆ. ಸೊ ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.